Hi, hello, ನಮಸ್ತೆ friends, welcome back to my channel. So ನಾನು ಇವತ್ತಿನ ವೀಡಿಯೋದಲ್ಲಿ ಇನ್ನೊಂದು ಜ್ಯುವೆಲರಿ ತೋರಿಸ್ತಾ ಇದ್ದೀನಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ, ಇನ್ನೂ ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಏನಪ್ಪ ವೀಡಿಯೋಸ್ ಅನ್ನೋದಾದರೆ, ನಾನು gold jewellery ಬಗ್ಗೆ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸೊ which means ಈ ವಿಡಿಯೋಯಿಂದ ನಿಮಗೆ ನಾನು ಯಾವ ಥರ ಡಿಸೈನ್ ತೋರಿಸ್ತಾ ಇದ್ದೀನಿ, ಆ ಡಿಸೈನ್ದು ಗ್ರಾಮ್ಸ್ ಎಷ್ಟಿದ್ದಾವೆ ಆ್ಯಂಡ್ ಇವತ್ತಿನ gold rate ಎಷ್ಟಿದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಸೊ that ನೀವು ಅಪ್ರಾಕ್ಸಿಮೇಟಾಗಿ ಕ್ಯಾಲ್ಕುಲೇಟ್ ಮಾಡ್ಕೊಬೋದು. Because ಶಾಪಿಂದ ಶಾಪಿಗೆ ವೇಸ್ಟೇಜ್ ಆಗಲಿ ಕೂಲಿ ಆಗಲಿ ಡಿಫ್ರೆಂಟ್ ಆಗಿರುತ್ತೆ and day by day gold rate ಒಂದೇ ಇರೋದಿಲ್ಲ, ಚೇಂಜಸ್ ಆಗ್ತಾ ಇರುತ್ತೆ. ಸೊ ಅದಕ್ಕೆ ನಾನೊಂದು ಪರ್ಫೆಕ್ಟ್ ಆಗಿರೋದು ಈ ಒಡವೆಗೆ ಇಷ್ಟೇ ಲಕ್ಷ ಆಗುತ್ತೆ ಇಲ್ಲ ಇಷ್ಟೇ ಸಾವಿರ ಆಗುತ್ತೆ ಅಂತ ಮೆನ್ಷನ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಸೊ ಆ ಕಾರಣಕ್ಕೆ, because ನಾನು ಇವತ್ತೇನಾದರೂ ವೀಡಿಯೋ ಅಪ್ಲೋಡ್ ಮಾಡಿದ್ರೆ ನೀವು ಇನ್ನೊಂದು ಟೂ ಡೇಸ್ ಬಿಟ್ಕೊಂಡು ವೀಡಿಯೋ ನೋಡಿರ್ತೀರಾ. ಸೊ ನಾನು ಇವತ್ತು ಹೇಳಿರೋ ರೇಟ್ಗೂ ಆ್ಯಂಡ್ ಟೂ ಡೇಸ್ ಬಿಟ್ಕೊಂಡು ನೀವು ವೀಡಿಯೋ ನೋಡಬೇಕಾದ್ರೆ ಅಪ್ಡೇಟ್ ಆಗಿರೋ ರೇಟ್ಗೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಸೊ ಆ ಕಾರಣಕ್ಕೆ ನಾನು ಪರ್ಫೆಕ್ಟಾಗಿ ಇಷ್ಟೇ ಆಗುತ್ತೆ ಈ ಒಡವೆಗೆ ಅಂತ ಅಮೌಂಟ್ ಮೆನ್ಷನ್ ಮಾಡೋದಕ್ಕಾಗೋದಿಲ್ಲ. ಸೊ ಅದಕ್ಕೇ ಇವತ್ತಿನ gold rate ಎಷ್ಟಿದೆ ಅನ್ನೋದನ್ನ ನಾನು ಮೆನ್ಷನ್ ಮಾಡ್ತೀನಿ ಆ್ಯಂಡ್ ಪರ್ಫೆಕ್ಟಾಗಿ ಆ gold ಗ್ರಾಮ್ಸ್ ಎಷ್ಟಿದೆ ಅಂತ ಮೆನ್ಷನ್ ಮಾಡ್ತೀನಿ. ಸೊ ನೀವು ಅಪ್ರಾಕ್ಸಿಮೇಟಾಗಿ ಕ್ಯಾಲ್ಕುಲೇಟ್ ಮಾಡ್ಕೊಬೋದು ಆ್ಯಂಡ್ ಸ್ವಲ್ಪ ಎಕ್ಸ್ಟ್ರಾ ಮಾಡ್ಕೊಬೇಕಾಗುತ್ತೆ. ವೇಸ್ಟೇಜ್ ಕೂಲಿ ಶಾಪಿಂದ ಶಾಪ್ಗೆ ಡಿಫರ್ ಆಗುತ್ತೆ. ಸೊ ಆ ಕಾರಣಕ್ಕೆ ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ತೋರ್ಸೋಕ್ಕೆ ಹೋಗ್ತಿರುವಂಥ ಒಡವೆ ಯಾವುದು ಅನ್ನೋದಾದರೆ ನೆಕ್ಲೆಸ್, ಒಂದು short necklace. ಆ್ಯಂಡ್ ನನ್ನ ಚಾನಲಲ್ಲಿ ಆಲ್ಮೋಸ್ಟ್ ನಾನು ಸ್ವಲ್ಪ ಕಮ್ಮಿ ಗ್ರಾಮ್ಸ್ ಇರುವಂತಹ ಒಡವೆಗಳನ್ನೇ ತೋರಿಸ್ತಾ ಹೋಗ್ತೀನಿ. Because ಇವಾಗಿರೋ ರೇಟ್ ರೇಂಜಲ್ಲಿ ಆಬ್ವಿಯಸ್ಲಿ ನಾವು ದೊಡ್ಡ ಗ್ರಾಮ್ಸ್ ಎಲ್ಲ ಇರುವಂಥದ್ದು, ದೊಡ್ಡ ಒಡವೆಗಳೆಲ್ಲ ತೊಗೊಳೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಸೊ ನಾವು ತಗೋ ತಗೋತೀವೋ ಬಿಡ್ತೀವೋ ಅದು ಸೆಕೆಂಡ್ರಿ, ಬಟ್ ಎಲ್ಲರಿಗೂ ಒಂದು ಕ್ಯೂರಿಯಾಸಿಟಿ ಅನ್ನೋದಿರುತ್ತೆ. ಸೊ ಇದು ಈ ಒಡವೆಗೆ ಎಷ್ಟು ಗ್ರಾಮ್ಸ್ ಇರುತ್ತೆ ಅಂತ ಹೇಳ್ಬಿಟ್ಟು ಕೇಳೋದಕ್ಕೆ. ನಿಮಗೂ ಗೊತ್ತಿರ್ಬೋದು, ಎಲ್ಲಾದರೂ ಫಂಕ್ಷನ್ಗೆ ಹೋಗಲಿ ಇಲ್ಲಾಂದರೆ ಯಾರನ್ನಾದ್ರೂ ಮೀಟ್ ಮಾಡಲಿ, ಅವ್ರು ಫಸ್ಟು ನಮ್ಮ ಹತ್ರ ಏನಾದ್ರು ಒಡವೆ ನೋಡಿದ್ದಾರೆ ಅನ್ನೋದಾದರೆ ಫಸ್ಟ್ ಗ್ರಾಮ್ಸ್ ತಿಳ್ಕೊತಾರೆ. ತೊಗೋತೀನಿ ಇಲ್ಲ ತೊಗೊಳ್ಳೇಬೇಕು ಅನ್ನೋ ಒಂದು ಇಂಟೆನ್ಷನ್ ಅಲ್ಲ, ಜಸ್ಟ್ ಅದನ್ನ ತಿಳ್ಕೋಬೇಕು ಅನ್ನೋದು ಎಲ್ಲರ ಮೆಂಟ್ಯಾಲಿಟಿನೂ ಇರುತ್ತೆ. ಸೊ ನನ್ನ ವೀಡಿಯೋಸಿಂದ ನಿಮಗೆ ಆ ಇನ್ಫಾರ್ಮೇಷನ್ ಸಿಗುತ್ತೆ ಅಂತ ನಂಬ್ತೀನಿ. ಸೊ that ನಿಮಗೂ ಸಹ ಉಪಯೋಗ ಆಗ್ಬೋದು. ನೀವು ಒಂದು ಕ್ಯಾಲ್ಕುಲೇಷನ್ ಮಾಡಿಕೊಂಡು ಅಮೌಂಟ್ ರೆಡಿ ಮಾಡ್ಕೊಳ್ಳೋದಕ್ಕಾಗಿರ್ಬೋದು, ಓಕೆ ನಾನು ತೊಗೋಬೋದು ಅನ್ನೋದಕ್ಕಾಗಿರ್ಬೋದು, ಇಲ್ಲ ಇದ್ರಕ್ಕಿಂತ ಇನ್ನು ಸ್ವಲ್ಪ ದೊಡ್ಡದು ತೊಗೋಬೋದು, ಇಲ್ಲ ಇದ್ರಕ್ಕಿಂತ ಇನ್ನು ಸ್ವಲ್ಪ ಚಿಕ್ಕದು ತೊಗೋಬೋದು ಅನ್ನೋ ಐಡಿಯಾ ನಿಮಗೂ ಬರುತ್ತೆ ಅನ್ನೋ ಕಾರಣಕ್ಕೆ ನಾನು ಈ ವೀಡಿಯೋಸ್ ಮಾಡ್ತಾ ಇದ್ದೀನಿ. ಸೊ ಜಾಸ್ತಿ <laughs> ಎಕ್ಸ್ಪ್ಲೇನ್ ಬೇಡ ಅಂತ ಅನ್ಕೋತೀನಿ. ಸೊ ನೆಕ್ಸ್ಟ್ ನಾನು ಯಾವ ವಿಡಿಯೋ ಯಾವ ಒಡವೆ ತೋರಿಸ್ತಾ ಇರೋದು ಅನ್ನೋದಾದರೆ ಒಂದು ನೆಕ್ಲೆಸ್ ತೋರಿಸ್ತಾ ಇದ್ದೀನಿ, ಕಮ್ಮಿ ಗ್ರಾಮ್ಸಲ್ಲಿ ಇರುವಂಥದ್ದು. ಇದನ್ನು ನಾವು ತ್ರೀ ಫೋರ್ತ್ ಆಗಿ ಸಹ ಬಳಸ್ಬೋದು, ಇಲ್ಲಾಂದರೆ short necklace ಆಗಿ ಸಹ ಬಳಸ್ಬೋದು. ಸೊ ನೋಡ್ಕೊ ಬನ್ನಿ ಯಾವ ಥರ ಇದೆ ಡಿಸೈನ್ ಆ್ಯಂಡ್ ಅದರದ್ದು ಗ್ರಾಮ್ಸ್ ಎಷ್ಟಿದೆ ಆ್ಯಂಡ್ ಇವತ್ತಿನ gold rate ಎಷ್ಟಿದೆ ಅಂತ ಹೇಳ್ಬಿಟ್ಟು.
So friends, ಇವತ್ತು ನಾನು ತೋರಿಸ್ತಾ ಇರೋ necklace design ಬಂದ್ಬಿಟ್ಟು ಇದಾನೆ. ಸೊ ನೋಡ್ತಾ ಇದ್ದೀರಾ ಇದನ್ನು. ನೀವು short necklace ಆಗಿನೂ ಯೂಸ್ ಮಾಡ್ಬೋದು, ಇಲ್ಲ ತ್ರೀ ಫೋರ್ತ್ ನೆಕ್ಲೆಸ್ ಆಗಿನೂ ಯೂಸ್ ಮಾಡ್ಬೋದು. ಅದು ನೀವು ಹಾಕೊಳ್ಳೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಆ್ಯಂಡ್ ನೋಡ್ತಾ ಇದ್ದೀರಾ ಡಾಲರು ಎಷ್ಟು ಬ್ರಾಡ್ ಆಗಿದೆ, ಲಕ್ಷ್ಮಿ ಡಿಸೈನ್ ಕೊಟ್ಟಿದ್ದಾರೆ. ಸೊ ಫುಲ್ ಡಿಸೈನ್ ಎಷ್ಟು ಕ್ಲಾರಿಟಿಯಿಂದ ಬಂದಿದೆ ನೋಡ್ತಾ ಇದ್ದೀರಾ ನೀವೇ. ಯಾವುದೇ ರೂಬೀಸ್ ಯೂಸ್ ಮಾಡಿಲ್ಲ ಡಾಲರ್ಗೆ, ಜಸ್ಟ್ ರೆಡ್ ಕಲರ್ ಸ್ಟೋನ್ಸ್ ಮಾತ್ರನೇ ಯೂಸ್ ಮಾಡಿದ್ದಾರೆ. ನಿಮ್ಗೆ ಬೇಕಾದರೆ ಕಸ್ಟಮೈಸ್ ಮಾಡ್ಕೋಬೋದು, ರೆಡ್, ಗ್ರೀನ್, ವೈಟ್ ಯಾವ ಸ್ಟೋನ್ಸ್ ಬೇಕೋ ಆ ಸ್ಟೋನ್ಸ್ನ ಯೂಸ್ ಮಾಡ್ಕೋಬೋದು. ಆ್ಯಂಡ್ ಓವರ್ ಆಲ್ ನೆಕ್ಲೆಸ್ಗೆ ಬಂದ್ಬಿಟ್ಟು ಪೀಕಾಕ್ ಆ್ಯಂಡ್ ಶಂಖ ಡಿಸೈನ್ ಎರಡು ಮಿಕ್ಸ್ ಮಾಡಿ ಕೊಟ್ಟಿರುವಂತಹ ಡಿಸೈನ್ ಆಗಿದೆ ಇದು. ಸೊ ಕಮ್ಮಿ ಗ್ರಾಮ್ಸ್ ಇರೋ ಕಾರಣಕ್ಕೆ ಇದೇನು ತೀರಾ ಸಣ್ಣ ಆಗಲಿ, ಇಲ್ಲ you rough use ಮಾಡೋದಕ್ಕಾಗಲ್ಲ, ಇಲ್ಲ ಚಿಕ್ಕದಾಗಿದೆ, ಆ ಥರ ಏನೂ ಇಲ್ಲ, ನೋಡ್ತಿದ್ದೀರಾ. ಸೊ ಎಕ್ಸಾಕ್ಟ್ ಗ್ರಾಮ್ಸ್ ಬಂದ್ಬಿಟ್ಟು ಇದರದ್ದು twelve point eight three zero, like twelve point eight grams ಇದೆ. ನೀವು ಬೇಕಾದ್ರೆ ಕಸ್ಟಮೈಸೇಷನ್ ಸಹ ಮಾಡ್ಕೋಬೋದು, ನಿಮ್ಗೆ ಯಾವ ಥರ ಬೇಕೋ ಆ ಥರ. ಸೊ ಇವತ್ತಿನ gold rate ಬಂದ್ಬಿಟ್ಟು seven thousand one thirty one rupees ಇದೆ. ಸೊ ನಿಮ್ಗೊಂದು ಐಡಿಯಾ ಬರುತ್ತೆ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳೋದಕ್ಕೆ ಅಂತ ನಾನು ಆವತ್ತಿನ ದಿನದ್ದು gold rate ನ ಶೇರ್ ಮಾಡ್ತಾ ಇದ್ದೀನಿ.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಡೀಟೇಲ್ ಆಗಿ ಯಾವ ಥರ ಇತ್ತು ಒಂದು ನೆಕ್ಲೆಸ್ ಅಂತ ಹೇಳ್ಬಿಟ್ಟು. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಥರನೇ ಸಪೋರ್ಟ್ ಮಾಡ್ತಾ ಇರಿ. Thank you.